ಡಿಜೆ ಬೀರಾ ನಿನ್ನ ಐಡಿಯಾಗಿರೋ ಸಾಲು ಕೂಡ ನೋಡೀವಿ ಅದ್ರಾಗ ಡಿಜೆಸ್ ಆಯ್ ನೀವು ಹೇಳ್ತಿರೋ ಕೆಲಸ ಮಾಡಿದಕ್ಕೆ ನಿಮ್ಮ ಮಾಡಿದ ರಂಡಿ ರಕ್ಳ ನಿಮ್ಮ ಲೊಕೇಶನ್ ಗೊತ್ತಾ ಊರ್ ಹಾಕ ಕಡಿತೀವಿ ನಿಮ್ ಅದ್ರಾಗ ಡಿಜೆಸ್ ವಿಡಿಯೋ ಜಾತಿ ಅವಂದ್ ವೀಡಿಯೋ ಹಾಕಿ ಇನ್ ಹೊತ್ತೇಳ್ಕೊಂಬಂದಿವಂದ್ರ ಈ ರಂಡಿ ಮಕ್ಳು ಅಷ್ಟು ಸಿಗ್ತಾರ ನಿಮ್ಮ ನಿನ್ ತಾಯಿ ಗರ್ಭದಾಗಿದ್ರು ನಿನ್ನ ಬಗತ್ ಬರ್ತೀವಿ ರಂಡಿ ಮಗನ ರಂಡಿ ಮಗನ ಈ ರಂಡಿ ಮಕ್ಕಳು ಅಷ್ಟು ಲೈವ್ ಬಂದ್ ಮಾತಾಡೋದು ಸುಳಿ ಮಕ್ಕಳಿಗೆ ಒಂದು ಮಾತಾಡ್ತೀನಿ ನಿಮ್ಮ ಡಿ ಜೆ ಭಯ ಮುಂದಾಗ ಹೇಳ್ತಿಲ್ಲ ಅದ್ರೆ ನಿಮ್ಮ ಊರ್ತು ನೀವು ಹುಟ್ಟರು ಅವಾಗ ಹೇಳಿದ್ರೆ ಇಷ್ಟೆಲ್ಲಾ ಹಾಕಿರ್ಲಿಲ್ಲ ಮಾಡಿದ ಕೆಲಸ ಎಲ್ಲಾರು ಅನ್ಮಾಸ ಆಗತ್ತಿನ ನಿಮ್ ಓರ್ತುಲ್ ನೀವು ಈಗ ಲೈವ್ ಬಂದ್ ಮಾತಾಡೋ ಚೋದಿ ಮಕ್ಕಳ ನೀವು ಒಂದ್ ಮಾತಿನಿ ಅವ್ ಮಾಡೋ ಮುಂದಾಗ ಏನ್ ಹೇಳ್ತೀನಿ ನಿಮ್ ಓರ್ತುಲ್ ನೀವು ನಿಮ್ ಏನಿಲ್ಲ ನಿಮ್ ಏನಿಲ್ಲ ಲೈವ್ ಬಂದ್ ಮಾತಾಡಿದ್ರಲ್ಲ ನಮ್ ಸಮಾಜ್ ಬೈದವ್ರ ಅವ್ರ ಡೈಲಾಗ್ ಎಲ್ಲ ನಮ್ ಕಡೆ ಅದಾವ ಕಡೆ ಅದವ ನಿಮ್ ಲೊಕೇಶನ್ ನೀವ್ ಹಾಕಲ್ಲ ಆ ಗಾಂಡು ಬೀರ್ನ ಹೇಳ್ಕೊಂಬಂದ್ ಚರ್ಮ ಸುಲ್ ಇದೆ ಅಂದ್ರ ಎಲ್ಲಾ ಲೊಕೇಶನ್ ಬರ್ತಾವ್ ಆ ಲೊಕೇಶನ್ ಬರ್ತಾವ್ ಎಲ್ಲಾ ವಾಲ್ಮೀಕಿ ಸಮಾಜದವರು ನಾಳೆ ಬೆಳಗ್ಗೆ ನಾಳೆ ಎಂಟು ಗಂಟೆಗೆ ಬಾಗಲ್ ಕೊಟ್ಟಿ ಕೊಟ್ಟಿ ಕಾಳಿದಾಸ ಸರ್ಕಲ್ ಗೆ ಬರಬೇಕು ಬರ್ಬೇಕು ನಿಮ್ಮ ಹೊತ್ತು ನಿಮ್ಮ ನಾಗ್ ಬಿಡೋ ಮಕ್ಕಳು ನಾವು ಜೈ ಜೈ ವಾಲ್ಮೀಕಿ ಜೈ ವಾಲ್ಮೀಕಿ ಜೈ ವಾಲ್ಮೀಕಿ